ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ತಮಿಳುನಾಡನ್ನು ಆಳಿದ್ದ ಕನ್ನಡ ಅರಸರು ಥೇಣಿ ಜಿಲ್ಲೆಯಲ್ಲಿ 500 ವರ್ಷ ಹಳೆಯ ಕನ್ನಡ ಶಾಸನ ಪತ್ತೆ. ಥೇಣಿ ಕನ್ನಡ ಶಾಸನ. ಕನ್ನಡದ ಅರಸರು ದೇಶದ ನಾನಾ ಭಾಗಗಳನ್ನು ಆಳಿದ್ದು, ಅದನ್ನು ಪುಷ್ಟೀಕರಿಸುವ ಹಲವು ದಾಖಲೆ, ಶಾಸನಗಳು ಅಲ್ಲಲ್ಲಿ ಪತ್ತೆಯಾಗುತ್ತಲೇ ಇವೆ. ಇದೀಗ ಕನ್ನಡದ ಅರಸರು ತಮಿಳುನಾಡಿನ ಭಾಗವನ್ನು ಆಳಿದ್ದಕ್ಕೆ ತಮಿಳುನಾಡಿನ ಥೇಣಿ ಜಿಲ್ಲೆಯಲ್ಲಿ ಇಂಥ 500 ವರ್ಷಗಳ ಹಳೆಯ ಶಾಸನವೊಂದು ಪತ್ತೆಯಾಗಿದೆ. ಥೇಣಿ ಜಿಲ್ಲೆಯ ಸಿಲ್ವಾರಪಟ್ಟಿಯಲ್ಲಿರುವ ವಿನಾಯಕ ದೇವಸ್ಥಾನದಲ್ಲಿ ಕಂಡು ಬಂದಿರುವ ಇದು ಕನ್ನಡ ಭಾಷೆಯಲ್ಲಿಯೇ ಇದೆ. ದೇವಾಲಯದ ನೆಲಮಾಳಿಗೆಯಲ್ಲಿ ರಾಮನಾಥಪುರಂ ಪುರಾತತ್ವ ಸಂಶೋಧನಾ ಸಂಸ್ಥೆಯ ಅಧ್ಯಕ್ಷ ರಾಜಗುರು ನೇತೃತ್ವದಲ್ಲಿ ಸಂಶೋಧಕರು ನಡೆಸಿದ ಉತ್ಖನನ ಸಂದರ್ಭದಲ್ಲಿ ಈ ಶಾಸನ ಕಂಡುಬಂದಿದೆ. 16ನೇ ಶತಮಾನದಲ್ಲಿ ಈ ಪ್ರದೇಶವು ಹಾಲಪ್ಪಯ್ಯ ಎಂಬ ಪುಟ್ಟ ರಾಜನ ನಿಯಂತ್ರಣದಲ್ಲಿತ್ತು. ಈ ಶಾಸನವು ವಿಜಯನಗರ ಅರಸರ ಕಾಲದಲ್ಲಿ ಕರ್ನಾಟಕದಿಂದ ಸಿಲ್ವಾರಪಟ್ಟಿ ಪ್ರದೇಶಕ್ಕೆ ವಲಸೆ ಬಂದಿರಬಹುದೆಂದು ಸೂಚಿಸುತ್ತದೆ. ಅವನೊಂದಿಗೆ ನೆಲೆಸಿದ ಜನರು ಈ ದೇವಾಲಯವನ್ನು ಪುನರ್ನಿರ್ಮಿಸಿ ಅಲ್ಲಿ ಪೂಜೆ ಸಲ್ಲಿಸಿದ್ದಾರೆ. ಅದಕ್ಕೆ ಈ ಶಾಸನವೇ ಸಾಕ್ಷಿ ಎಂದು ಹೇಳಲಾಗಿದೆ. ದೇವಾಲಯದ ಕೆಲವು ಶಿಲೆಗಳು ಈ ಶಾಸನದ ದಿನಾಂಕವನ್ನು ಸಹ ಹೊಂದಿವೆ. ಈ ಕುರುನೀಲ ರಾಜನ ಕಾಲದಲ್ಲಿ ದೇವಾಲಯವನ್ನು ಪುನರ್ ನಿರ್ಮಿಸಲಾಯಿತು ಎಂಬುದನ್ನು ಇದು ಖಚಿತಪಡಿಸುತ್ತದೆ ಎಂದು ಸಂಶೋಧಕರು ಹೇಳುತ್ತಾರೆ. ಈ ಶಾಸನವನ್ನು ಅನುಸರಿಸಿ ಹತ್ತಿರದ ದೇವಾಲಯಗಳಲ್ಲಿ ಅದೇ ಕಾಲದ ಶಾಸನಗಳಿವೆಯೇ ಎಂದು ಸಂಶೋಧಕರು ಹುಡುಕಾಟ ಮುಂದುವರಿಸಿದ್ದಾರೆ. ಶಾಸನದಲ್ಲಿ ಏನಿದೆ? ಶಾಸನ ಬರೆದಿರುವ ಕಲ್ಲು 3 ಅಡಿ ಎತ್ತರ, 2.5 ಅಡಿ ಅಗಲ ಮತ್ತು ಅರ್ಧ ಅಡಿ ದಪ್ಪವಿದೆ. ಅಲ್ಲಿ ಗೋಡೆಗೆ ಶಾಸನವನ್ನು ಅಂಟಿಸಲಾಗಿದೆ. ಕಲ್ಲಿನ ಮೇಲ್ಭಾಗದಲ್ಲಿ ಶಿವಲಿಂಗ, ಸೂರ್ಯ ಮತ್ತು ಚಂದ್ರರನ್ನು ಕೆತ್ತಲಾಗಿದೆ. ಅವುಗಳ ಕೆಳಗೆ ಶ್ರೀ ಹಾಲಪ್ಪಯ್ಯ ಗೌಡರ ಗ್ರಾಮ ವೇಲ್ಪರರ ಪಟ್ಟ ಎಂದು ಬರೆಯಲಾಗಿದೆ. ಪುರಾತತ್ವಶಾಸ್ತ್ರಜ್ಞರಾದ ನೂರ್ಸತಿಪುರಂ ಶಿವಕುಮಾರ್, ಇತಿಹಾಸ ಬೋಧಕ ಮುರುಗೇಶ ಪಾಂಡಿಯನ್, ಅರುಪ್ಪು ಕೊಟ್ಟೆ ಎಸ್ಪಿಕೆ ಕಾಲೇಜು ಇತಿಹಾಸ ಪ್ರಾಧ್ಯಾಪಕ ರಾಜಪಾಂಡಿ ಅವರು ಶಾಸನವನ್ನು ಪರೀಕ್ಷೆ ಮಾಡಿದ್ದು ಇದು ಕನಿಷ್ಠ 500 ವರ್ಷಗಳಷ್ಟು ಹಳೆಯದು ಎಂಬುದನ್ನು ದೃಢಪಡಿಸಿದ್ದಾರೆ. ಸಿಲ್ವಾರಪಟ್ಟಿ ಹಾಲಪ್ಪಯ್ಯ ಆಳ್ವಿಕೆಯ ವ್ಯಾಪ್ತಿಗೆ ಸೇರಿದ ಗ್ರಾಮವಾಗಿದ್ದು, ಈ ಶಾಸನವೇ ಈ ಗ್ರಾಮದ ಗಡಿಗಲ್ಲು ಎಂದು ಅವರು ಹೇಳಿದ್ದಾರೆ. ಧನ್ಯವಾದಗಳು.